ನನ್ನ ಪ್ರಿಯ ಸ್ನೇಹಿತರೆ, ನಮಗೆ ಸಿಕ್ಕಿರುವಂಥ ಮಹಾ ಹಕ್ಕುಗಳಲ್ಲಿ ದೇವರ ಸಾನ್ನಿಧ್ಯಕ್ಕೆ ನೇರವಾಗಿ ಹೋಗುವಂಥ ಅವಕಾಶವೂ ಒಂದಾಗಿದೆ. ಇಬ್ರಿಯ ನಾಲ್ಕು ಹದಿನಾರನ್ನ ನಾವು ನೋಡುವಾಗ, ಆದುದರಿಂದ ನಾವು ಕರುಣೆಯನ್ನ ಹೊಂದಬೇಕೆಂತಲೂ ದೇವರ ದಯೆಯು ಸತತವಾಗಿ ನಮಗೆ ದೊರಕುವಂತೆಯೂ ಆತನ ಕೃಪಾಸನದ ಮುಂದೆ ಧೈರ್ಯವಾಗಿ ಬರೋಣ. ಹೀಗಾದರೆ ಕಷ್ಟಕಾಲದಲ್ಲಿ ನಮಗೆ ದೇವರ ಕರುಣೆ ದೊರಕುವಂತೆ ಆತನ ಕೃಪೆಯು ಸಹಾಯವಾಗುತ್ತದೆ. ಕ್ರಿಸ್ತನ ಮೂಲಕ ನಾವು ನೀತಿವಂತರಾದ ಕಾರಣ ನಾವು ದೇವರ ಬಳಿಗೆ ಅಪರಾಧ ಪ್ರಜ್ಞೆಯಿಂದಾಗಲಿ, ಭಯದಿಂದಾಗಲಿ ಅಥವಾ ಅವಮಾನದಿಂದಾಗಲಿ ಬರುವುದಿಲ್ಲ. ಬದಲಾಗಿ ಮಗನು ಮಗಳು ಎಂಬಂತ ಧೈರ್ಯದಿಂದ ಬರುವವರಾಗಿದ್ದೇವೆ. ಪ್ರಾರ್ಥನೆಯು ಒಂದು ಧಾರ್ಮಿಕ ಅಭ್ಯಾಸವಲ್ಲ, ಬದಲಾಗಿ ನಮ್ಮ ಪರಲೋಕದ ತಂದೆಯೊಟ್ಟಿಗಿನ ಅನ್ಯೋನ್ಯತೆಯಾಗಿದೆ. ಅನೇಕ ಜನರು ನಾವು ದೇವರ ಬಳಿಗೆ ಹೋಗಲು ಯೋಗ್ಯರಲ್ಲ ಎಂಬುದಾಗಿ ಭಾವಿಸುತ್ತಾರೆ. ಆದರೆ ಕ್ರಿಸ್ತನ ರಕ್ತವು ನಮ್ಮನ್ನು ಯೋಗ್ಯರನ್ನಾಗಿ ಮಾಡಿದೆ. ಪ್ರಾರ್ಥನೆ ಮಾಡುವಾಗ ನಾವು ಯಾವುದೋ ದೂರದ ದೇವರ ಜೊತೆಯಲ್ಲಿ ಮಾತನಾಡುವುದಿಲ್ಲ, ಬದಲಾಗಿ ಸದಾ ನಮ್ಮನ್ನ ಸ್ವೀಕರಿಸಿ ಅಪ್ಪಿಕೊಳ್ಳುವಂತ ತಂದೆಯಾದ ದೇವರೊಟ್ಟಿಗೆ ಮಾತನಾಡುವವರಾಗಿದ್ದೇವೆ. ಇಲ್ಲಿ ನಾವು ತೋರುವಂತ ಧೈರ್ಯವು ಅಹಂಕಾರವಲ್ಲ, ಬದಲಾಗಿ ದೇವರು ನಮಗೆ ಕೇಳುತ್ತಾನೆ ಎಂಬಂತ ವಿಶ್ವಾಸವಾಗಿದೆ. ಒಂದು ಯೋಹಾನ ಐದು ಹದಿನಾಲ್ಕನ್ನ ನಾವು ನೋಡುವಾಗ, ನಾವು ದೇವರ ಚಿತ್ತಾನುಸಾರವಾಗಿ ಏನನ್ನೇ ಬೇಡಿಕೊಂಡರೂ ಆತನು ನಮ್ಮ ವಿಜ್ಞಾಪನೆಯನ್ನ ಕೇಳುತ್ತಾನೆಂಬ ಧೈರ್ಯವು ಆತನ ವಿಷಯವಾಗಿ ನಮಗುಂಟು ಎಂಬುದಾಗಿ ನೋಡುತ್ತೇವೆ. ಹಾಗಾದರೆ ಸಂಶಯವಾಗಲಿ ಭಯವಾಗಲಿ ನಿಮ್ಮನ್ನು ತಡೆಯದಿರಲಿ. ನಿಮಗೆ ಕರುಣೆ ಬೇಕಾದಾಗ, ಶಕ್ತಿ ಬೇಕಾದಾಗ ಅಥವಾ ಏನು ಮಾಡಬೇಕೆಂಬುದಾಗಿ ತೋಚದೇ ಇದ್ದಾಗ ಧೈರ್ಯವಾಗಿ ಆತನ ಕೃಪಾಸನಕ್ಕೆ ಬನ್ನಿರಿ. ನೀವು ಸಮೀಪಿಸುವುದು ತೀರ್ಪಿನ ಆಸನವನ್ನಲ್ಲ, ಬದಲಾಗಿ ಕೃಪೆಯ ಆಸನವನ್ನಾಗಿದೆ. ನೀವು ಅಲ್ಲಿ ಬರುವಾಗೆಲ್ಲ ದೇವರು ತನ್ನ ಪ್ರೀತಿ, ಕರುಣೆ ಮತ್ತು ಸಹಾಯ ಹಸ್ತದಿಂದ ನಿಮ್ಮನ್ನು ಸಂಧಿಸಲು ಸಿದ್ಧನಾಗಿರುತ್ತಾನೆ. ಆದುದರಿಂದ ಪ್ರತಿದಿನವೂ ದೇವರೊಟ್ಟಿಗೆ ಈ ಸಹವಾಸದಲ್ಲಿ ನೀವು ಬದುಕಿರಿ. ನಿಮ್ಮ ತಂದೆಯೊಡನೆ ಧೈರ್ಯವಾಗಿ ನಡೆಯಿರಿ, ಮಾತನಾಡಿರಿ. ಪ್ರಾರ್ಥನೆಯಲ್ಲಿನ ಧೈರ್ಯವು ನಿಮಗೆ ಶಕ್ತಿ, ಶಾಂತಿ ಮತ್ತು ಜಯವನ್ನ ತಂದುಕೊಡುವಂಥದ್ದಾಗಿದೆ. ದೇವರು ನಿಮ್ಮನ್ನ ಆಶೀರ್ವದಿಸಲಿ.